ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋ ಏನಂದರೆ, ಶಾಪ್ ಪೂಜೆ ಆದಮೇಲೆ ನೆಕ್ಸ್ಟ್ ಡೇಯಿಂದ ನಮ್ಮ ದಿನ ಹೇಗಿತ್ತು, ಹೇಗಿದೆ, ಹೊಸ ಒಂದು ಶಾಪಲ್ಲಿ ನಮ್ಮ ಲೈಫ್ ಹೇಗೆ ನಡೀತಿದೆ, ಕಸ್ಟಮರ್ ರೆಸ್ಪಾನ್ಸ್ ಹೇಗಿದೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಹಾಗೆ ಒಂದು ಹೆಣ್ಮಕ್ಳಿಗೆ ಏನು ಬೇಕು ಎಲ್ಲ ಒಂದೇ ಜಾಗದಲ್ಲಿ ಸಿಗೋ ಥರ ಮಾಡಬೇಕು ಅನ್ನೋ ನನ್ನ ತುಂಬ ದಿನಗಳ ಕನಸು ನನಸಾದಂಥ ದಿನ. ತುಂಬಾ ಖುಷಿ ಆಯಿತು. ಲಾಸ್ಟ್ ವೀಡಿಯೋಗೆ ತುಂಬ ಒಳ್ಳೆಯ ರೆಸ್ಪಾನ್ಸ್ ಕೊಟ್ರಿ, ನಿಜವಾಗ್ಲೂ ತುಂಬ ಖುಷಿ ಆಯಿತು. ಇದು ಬಂದು ನೆಕ್ಸ್ಟ್ ಡೇ ಶಾಪೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ, ಅಮ್ಮ ಎಲ್ಲ ಬೆಳಗ್ಗೆನೇ ಬಂದು ಕ್ಲೀನ್ ಮಾಡಿ ಕೊಟ್ಟು ಊರಿಗೆ ಹೋದರು. ಅದಾದಮೇಲೆ ಇವತ್ತೊಬ್ಬರು ನಮ್ಮ ಕ್ಲೈಂಟು ಫೇಶಿಯಲಿಗೆ ಬರ್ತೀನಿ ಅಂತ ಹೇಳಿದರು. ಇವರು ಒಂದು ಪ್ರೀ ವೆಡ್ಡಿಂಗ್ ಏನೋ ಇದೆ ಅಂದ್ಬಿಟ್ಟು ನಮ್ಮ ಬ್ರೈಡ್ ಇವರು, ಹಂಗಾಗಿ ಅವ್ರದ್ದು ಫೇಶಿಯಲ್ಲು ವ್ಯಾಕ್ಸ್ ಎಲ್ಲ ಇತ್ತು, ಅದಕ್ಕೆ ಅಂತ ಬಂದಿದ್ದರು. ಹಾಗೆ ಅವರ ಫ್ಯಾಮಿಲಿ ಮೆಂಬರ್ಸ್ ಕೂಡ ಎಲ್ಲ ಶಾಪು ನೋಡಿ ಚೆನ್ನಾಗಿದೆ ಅಂತೆಲ್ಲ ಇಷ್ಟಪಟ್ಟು ಸ್ಯಾರಿ ಮತ್ತು ಜ್ಯುವೆಲ್ಸ್ ಎಲ್ಲ ಶಾಪಿಂಗ್ ಮಾಡಿದ್ರು. ತುಂಬಾ ಖುಷಿ ಆಯಿತು. ಹಾಗೆ ಆಂಟಿ ಇಲ್ಲಿ ವಿಡಿಯೋದಲ್ಲಿ ನೀವೇನು ನೋಡ್ತಿದ್ದೀರಾ, ಅವರು ತುಂಬಾ ಚೆನ್ನಾಗಿ, ಫಸ್ಟ್ ಟೈಮ್ ನಾನು ಅವ್ರನ್ನ ಮೀಟ್ ಮಾಡಿದ್ದು, ಬಟ್ ಎಷ್ಟು ಒಳ್ಳೊಳ್ಳೆ ಮಾತುಗಳನ್ನ ಹೇಳಿದ್ರು ಅಂದರೆ ನಿಜ ತುಂಬಾ ಖುಷಿ ಆಗುತ್ತೆ. ನನಗೆ ಪರಿಚಯ ಇರೋರು, ನನ್ನ ಹತ್ರದವ್ರು ಕೂಡ ಯಾರೂ ಅಷ್ಟು ಖುಷಿ ಪಟ್ಟಿದ್ದವ್ರಲ್ವ ನಂಗೆ ಗೊತ್ತಿಲ್ಲ, ಬಟ್ ಅಷ್ಟು ಚೆನ್ನಾಗಿ ಸಪೋರ್ಟ್ ಮಾಡಿದ್ರು. ನಿಜ ತುಂಬಾ ಖುಷಿ ಆಯಿತು. ಬಟ್ ವೀಡಿಯೋದಲ್ಲಿ ನಾನು ಅದನ್ನೆಲ್ಲ ರೆಕಾರ್ಡ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಚೆನ್ನಾಗಿ ಮಾಡಿದ್ದೀರಾ, ನಮ್ಮೂರಲ್ಲಿ ಈ ಥರದ್ದು ಇರಲಿಲ್ಲ, ನಿಮ್ಮಂಥವ್ರು ಬೇಕು, ಇನ್ನೂ ಎಷ್ಟೋ ಮಾತುಗಳು ಹೇಳಿದ್ರು. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ನಾನು ಈ ಥರ ಒಂದು ಶಾಪ್ ಮಾಡಿದ್ಕೂ ಸಾರ್ಥಕ ಆಯಿತು ಅಂತ ನಂಗೆ ಅನ್ನಿಸ್ತು ಇವತ್ತು. ಹಾಗೆ ಇನ್ನೂ ಸ್ವಲ್ಪ ಚಿಕ್ಕ ಪುಟ್ಟ ಕೆಲಸಗಳು ಪೆಂಡಿಂಗ್ ಇತ್ತು. ನಮ್ಮ ಹಳೆ ಶಾಪ್ ಪರಿಸ್ಥಿತಿ ಈ ಥರ ಆಗಿತ್ತು, ಬೇಜಾರಾಯಿತು ಸ್ವಲ್ಪ ನೋಡಿ. ಬಟ್ ಅವರಿಗೆ ಖಾಲಿ ಮಾಡಿ ಕೊಡಬೇಕಿತ್ತಲ್ಲ, ಹಂಗಾಗಿ ಇನ್ನು ಉಳಿದಿದ್ದಂಥ ಐಟಮ್ಗಳೆಲ್ಲ ತಂದು ಹೊಸ ಶಾಪ್ಗೆ ಶಿಫ್ಟ್ ಮಾಡ್ತಾಯಿದ್ವಿ. ಹಾಗೆ ಒಂದಷ್ಟು ತಂದಿರೋ ಅಂಥ ಐಟಮ್ಸ್ನೆಲ್ಲ ಆರ್ಗನೈಸ್ ಮಾಡಬೇಕಿತ್ತು. ಆಲ್ಮೋಸ್ಟು ನಮ್ಮ ಸ್ಟೂಡೆಂಟ್ಸ್ ಎಲ್ಲ ರೆಡಿ ಮಾಡಿದರು. ಹಾಗೆ ಇದೊಂದು ವೀಡಿಯೋ ಮಾಡಿ ಹಾಕೋಣ ಇಯರಿಂಗ್ಸ್ ಕಲೆಕ್ಷನ್ಸ್ ಅಂತ, ಯಾಕಂದರೆ ನಮ್ಮ ಕಸ್ಟಮರ್ಸ್ ಎಲ್ಲ ಕೇಳ್ತಾಯಿದ್ರು, ನೀವೇನಾದರೂ ಹೊಸ್ದಾಗಿ ತಂದಾಗ ಫೋಟೋ ವೀಡಿಯೋಸ್ನ ಹಾಕಿ ನಾವು ಬಂದು ತಗೊತೀವಿ, ಬೇಗ ನಮಗೆ ತೋರಿಸಿ, ಫಸ್ಟೇ ಬಂದ್ಬಿಡ್ತೀವಿ ಅಂತ ತುಂಬ ಜನ ಹೇಳ್ತಿರ್ತಾರೆ. ಹಂಗಾಗಿ ವೀಡಿಯೋ ಮಾಡಿ ಹಾಕ್ದೆ.
ಹಾಗೆ ಅವತ್ತು ಸಂಜೆವರೆಗೂ ಶಾಪಲ್ಲೇ ಇದ್ದೆ. ಮತ್ತು ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಬಂದಿದ್ದರು, ಅವ್ರನ್ನು ಮತ್ತೆಲ್ಲ ಮಾತಾಡಿಸಿ ಕಳಿಸಿ, ಮತ್ತು ಒಂದಷ್ಟು ಜನ ಕ್ಲೈಂಟ್ಸ್ ಕೂಡ ಬಂದಿದ್ದರು. ಅವತ್ತು ಪೂಜೆ ದಿನ ಯಾರು ಬಂದಿರಲಿಲ್ಲ ಅವರು, ಅವ್ರನ್ನ ಎಲ್ಲರನ್ನೂ ಮಾತಾಡಿಸಿ ಕಳಿಸ್ದೆ. ಇದು ಬಂದು ಅದರ ನೆಕ್ಸ್ಟ್ ಡೇ. ದೇವ್ರನ್ನ ಇನ್ನೂ ಎತ್ತಿರಲಿಲ್ಲ, 5 ಡೇಸ್ ಇರಲಿ ಅಂತ ಹೇಳಿದರು. ಹಂಗಾಗಿ ಸರಿ ಆಯಿತು ಅಂದ್ಬಿಟ್ಟು ನಾವು ಓಕೆ ಅಂದಿದ್ವಿ. ಹೇಗೂ ಇನ್ನೂ ಇದೆಯಲ್ಲ ಅಂದ್ಬಿಟ್ಟು ಅದಕ್ಕೂ ಕೂಡ ಪೂಜೆ ಎಲ್ಲ ಮಾಡಿ, ಮತ್ತು ಇನ್ನೂ ಸ್ವಲ್ಪ ಕೆಲಸ ಇತ್ತು ನಮ್ಮದು, ಅಲ್ಯೂಮಿನಿಯಂ ವರ್ಕು ಪೆಂಡಿಂಗ್ ಇತ್ತು. ಹಳೆ ಶಾಪಲ್ಲಿ ನಾವೇನು ಡೋರ್ ಮಾಡಿಸಿದ್ವಿ ಅದನ್ನು ಇಲ್ಲಿಗೆ ಶಿಫ್ಟ್ ಮಾಡ್ತಾಯಿದ್ವಿ, ಅದು ಕೆಲಸ ನಡೀತಿತ್ತು. ಹಾಗೆ ಇವತ್ತು ಕೂಡ ಒಬ್ಬರು ಕ್ಲೈಂಟ್ ಬಂದಿದ್ದರು. ಇವರು ಫೇಶಿಯಲ್ಲು ಮತ್ತು ಪೆಡಿಕ್ಯೂರು ನೈಲ್ ಆರ್ಟ್ ಎಲ್ಲ ಬೇಕಂತ ಕೇಳಿದರು. ಸರಿ ಅಂದ್ಬಿಟ್ಟು ಇವಾಗ ಮಾಡಿ ಕೊಡ್ತಾಯಿದ್ದೀನಿ. ಹೊಸ ಶಾಪ್ ಓಪನ್ ಆದಮೇಲೆ ಇವರು ಸೆಕೆಂಡ್ ಕ್ಲೈಂಟು ಬ್ರೈಡೇ ಆಗಿದ್ದರು ಇವರು ಕೂಡ. ಹಾಗಾಗಿ ಇವ್ರದ್ದು ಇವಾಗ ಫೇಶಿಯಲ್ನ ಮಾಡಿಕೊಡ್ತಾಯಿದ್ದೀನಿ. ನನಗೆ ತುಂಬಾ ಖುಷಿ ಆಗ್ತಿತ್ತು. ಹಾಗೆ ನಮ್ಮ ಕ್ಲೈಂಟ್ಸು ಕೂಡ ಅಷ್ಟೇ ಒಳ್ಳೆ ರಿವ್ಯೂನ ಕೊಡ್ತಿದ್ದಾರೆ. ಅಂದರೆ ಅವ್ರಿಗೂ ಕೂಡ ತುಂಬಾ ಇಷ್ಟ ಆಗ್ತಿದೆ. ಫಸ್ಟು ಎಲ್ಲ ಒಂದೇ ಕಡೆ ಸ್ವಲ್ಪ ನನಗೇನೆ ಇರಿಟೇಷನ್ ಅಂತ ಅನ್ನಿಸ್ತಿತ್ತು. ಕಸ್ಟಮರ್ ಬರೋದು ಅವರು ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಹೋಗಬೇಕು ಅಂತ, ಅಂಥದ್ರಲ್ಲಿ ನಾವೆಲ್ಲ ಒಂದೇ ಕಡೆ ಮಾಡಿಕೊಂಡು ಸ್ವಲ್ಪ ಕಷ್ಟ ಆಗ್ತಿತ್ತು. ಬಟ್ ಈಗ ಎಲ್ಲದಕ್ಕೂ ಸಪ್ರೇಟ್ ಸಪ್ರೇಟ್ ಪಾರ್ಟಿಷನ್ ಇರೋದ್ರಿಂದ ಅವರು ಫುಲ್ ಕಂಫರ್ಟಬಲ್ ಫೀಲ್ ಮಾಡಿಕೊಂಡು ರಿಲ್ಯಾಕ್ಸ್ ಆಗಿ ಹೋಗೋದಕ್ಕೆ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಅದಾದಮೇಲೆ ಅವ್ರದ್ದು ಫೇಶಿಯಲ್ ನಡೀತಿತ್ತು, ಸಾರಿ ಫೇಶಿಯಲ್ ಕಂಪ್ಲೀಟ್ ಆಯಿತು, ಪೆಡಿಕ್ಯೂರ್ ನಡೀತಾ ಇತ್ತು. ಅವ್ರಿಗೆ ನೇಲ್ ಆರ್ಟ್ ಕೂಡ ಇದೆ, ಅದನ್ನು ಮಾಡಿಕೊಡ್ಬೇಕು ನಾನು. ಅಷ್ಟರಲ್ಲಿ ಮತ್ತೊಬ್ಬರು ಕ್ಲೈಂಟ್ ಬಂದರು. ಇವರು ನನ್ನ ಮಗನ ಕ್ಲಾಸ್ ಟೀಚರ್ ಆಗಿದ್ದರು LKGಯಲ್ಲಿದ್ದಾಗ. ಅವರು ಯಾರಿಗೋ ಗಿಫ್ಟ್ ಮಾಡಬೇಕು, ಸ್ಯಾರಿ ಬೇಕಂತ ಬಂದರು. ಮತ್ತು ಹೇರ್ ಕಟ್ಟು, ಐಬ್ರೋ ಎಲ್ಲ ಇತ್ತು. ಹಾಗೆ ಸ್ಯಾರಿ ಕೂಡ ನೋಡಿ ಎಲ್ಲ ಸೆಲೆಕ್ಟ್ ಮಾಡಿಕೊಂಡ್ರು. ಅವರು ಕೂಡ ಹೇಳಿದ್ರು ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಮಾಡಿದ್ದೀರಾ ಅಂತ, ಖುಷಿ ಆಯಿತು. ಹಾಗೆ ಅವರು ಕೂಡ ಒಂದಷ್ಟು ಇಯರಿಂಗ್ಸು ಅದು ಇದು ಅಂತೆಲ್ಲ ಶಾಪಿಂಗ್ ಮಾಡಿಕೊಂಡ್ರು. ಯಾಕೆಂದರೆ ತುಂಬ ಜನ ಇಷ್ಟಪಡ್ತಾರೆ ನನ್ನ ಒಂದು ಟೇಸ್ಟ್ನ, ನೀವೇನೇ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ, ಚೆನ್ನಾಗಿ ಸೆಲೆಕ್ಷನ್ ಮಾಡ್ತೀರಾ. ಮತ್ತು ಇವಾಗಲೂ ಅಷ್ಟೇ ಸ್ಯಾರಿ ಆಗಿರ್ಬೋದು, ಜ್ಯುವೆಲ್ಸ್ ಆಗಿರ್ಬೋದು, ಎಲ್ಲ ಕಲೆಕ್ಷನ್ಸು ಅಷ್ಟೇ ತುಂಬಾ ಚೆನ್ನಾಗಿ ತಂದಿದ್ದೀರಾ ಅಂತ ಒಳ್ಳೊಳ್ಳೆ ಕಮೆಂಟ್ಸ್ನ ಕೊಡ್ತಿದ್ದಾರೆ. ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಅದೇ ನಾನು ಹೇಳಿದ್ನಲ್ಲ, ನಾವು ಅಷ್ಟು ಕಷ್ಟಪಟ್ಟು ಮಾಡಿದ್ದಕ್ಕೂ ಅದು ಜನಗಳಿಗೆ ಇಷ್ಟ ಆದರೆ ಅದಕ್ಕಿಂತ ಇನ್ನೇನು ದೊಡ್ಡ ಖುಷಿ ಅಲ್ವಾ. ಬಿಸ್ನೆಸ್ ಅಂತೂ ಆಗುತ್ತೆ, ಇಲ್ಲ ಅಂತ ಇಲ್ಲ. ಬಟ್ ಆದ್ರೂ ಇಲ್ಲಿ ನಮ್ಮೂರಲ್ಲಿ ಈ ಥರದ್ದೆಲ್ಲ ಸಿಗ್ತಾ ಇರಲಿಲ್ಲ. ಹಾಗಾಗಿ ಇವಾಗ ಅದು ಸಿಗೋ ಥರ ಆಗಿರೋದು ಎಲ್ಲ ಹೆಣ್ಮಕ್ಳಿಗೂ ಖುಷಿ ಅಂತಲೇ ಹೇಳ್ಬೋದು. ಹೇಳ್ಬೇಕಂದ್ರೆ ಫಸ್ಟು ನನಗೇನೆ ಖುಷಿ. ಏನೇ ಒಂದು ಬೇಕಂದರೂ ಬೆಂಗಳೂರಿಗೆ ಹೋಗಬೇಕಿತ್ತು, ಇಲ್ಲಿ ಅಷ್ಟಾಗಿ ನಮ್ಮೂರಲ್ಲಿ ಈ ಥರದ ಐಟಮ್ಗಳೆಲ್ಲ ಅಷ್ಟಾಗಿ ಸಿಗ್ತಾ ಇರಲಿಲ್ಲ. ಈಗ ನನಗೆ ಏನಾದರೂ ಅರ್ಜೆಂಟಿಗೆ ಬೇಕು ಅಂದರೂ ಕೂಡ ಎಲ್ಲ ನಮ್ಮ ಹತ್ರನೇ ಇರೋದ್ರಿಂದ ಯಾವುದೂ ಟೆನ್ಷನ್ ಇಲ್ಲ ಅಂತಲೇ ಹೇಳ್ಬೋದು. ಈ ಥರ ಏನಾದರೂ ಫಂಕ್ಷನ್ಗೆಲ್ಲ ಹೋಗ್ಬೇಕಂದ್ರೆ ಇಯರಿಂಗ್ಸು, ಕ್ಲಿಪ್ಸು ಮತ್ತು ಜುವೆಲ್ಸು ಎಲ್ಲದೂ ಕೂಡ ಒಂದೇ ಕಡೆ ಸಿಗೋದ್ರಿಂದ ಹೆಣ್ಮಕ್ಳಿಗೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇಯರಿಂಗ್ಸ್ ಕಲೆಕ್ಷನ್ಸ್ ಅಂತೂ ತುಂಬ ಜನ ಇಷ್ಟಪಡ್ತೀರ. ಇವಾಗ ನಾನು ಏನು ತೋರಿಸ್ತಿದ್ದೀನಿ ಎಲ್ಲದೂ ಕೂಡ ಆಲ್ರೆಡಿ ಸೋಲ್ಡ್ ಔಟ್ ಆಗಿದೆ. ಮತ್ತಷ್ಟು ಹೊಸ ಕಲೆಕ್ಷನ್ಸ್ನ ಇವಾಗ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಅದರ ಅಪ್ಡೇಟ್ಸ್ ಕೂಡ ಆದಷ್ಟು ಬೇಗ ಕೊಡ್ತೀನಿ. RP fashions ಅಂತ ನಮ್ಮ Instagram ಪೇಜ್ ಇದೆ, ಅಲ್ಲಿ ನೀವು ನಮ್ಮನ್ನು ಫಾಲೋ ಮಾಡಿದ್ರೆ ಅದರಲ್ಲಿ ಡೈಲಿ ಅಪ್ಡೇಟ್ಸ್ ಬರ್ತಾ ಇರುತ್ತೆ. ಇವಾಗ ನಮ್ಮ ಕ್ಲೈಂಟ್ ಪೆಡಿಕ್ಯೂರ್ ಎಲ್ಲ ಮುಗಿಸ್ಕೊಂಡು ಬಂದರು. ಈಗ ಅವ್ರದ್ದು ನೈಲ್ ಆರ್ಟ್ ಕೂಡ ಇತ್ತು, ಪ್ರೀ ವೆಡ್ಡಿಂಗ್ ಶೂಟ್ ಇದೆ ಅಂದ್ಬಿಟ್ಟು ನೈಲ್ ಆರ್ಟ್ನ ಕೇಳಿದರು. ನಾನಿವಾಗ ಮಾಡಿಕೊಡ್ತಾ ಇದ್ದೀನಿ. ಆಲ್ಮೋಸ್ಟ್ ಅವ್ರದ್ದು ಸರ್ವಿಸ್ ಎಲ್ಲ ಮುಗಿಯೋ ಅಷ್ಟರಲ್ಲಿ, ಅವ್ರು ಬಂದಿದ್ದೇನೆ 4, 4:30 ಆಗಿತ್ತು. ಮುಗಿಯೋ ಅಷ್ಟರಲ್ಲಿ ಒಂದು 7:30, 8 ಏನೋ ಆಗಿತ್ತು. ಬೇಕಾಗುತ್ತೆ ಅಷ್ಟು ಟೈಮ್ ಕೊಟ್ಟರೆ ನಿಮಗೆ ಒಳ್ಳೆ ರಿಸಲ್ಟ್ ಸಿಗೋದು. ಹಾಗೆ ಅವರು ಕೂಡ ಅಷ್ಟೇ, ಸ್ವಲ್ಪನೂ ಬೇಜಾರಿಲ್ದಂಗೆ ಆರಾಮಾಗಿ ಒಂದಷ್ಟು ಟೈಮ್ನ ಸ್ಪೆಂಡ್ ಮಾಡಿಕೊಂಡು ಅವ್ರಿಗೋಸ್ಕರ ಟೈಮ್ ಕೊಟ್ಕೊಂಡು ರಿಲ್ಯಾಕ್ಸ್ ಮಾಡ್ಕೊಂಡು ಹೋಗ್ಬೋದು. ಫೈನಲಾಗಿ ಹೇಗೆ ಬಂದಿತ್ತು ಅಂತ ತೋರಿಸ್ತೀನಿ. ನೈಲ್ ಆರ್ಟ್ ಮಾಡೋದು 1 ಅವರ್ ಮೇಲಾಗುತ್ತೆ, ಹಾಗಾಗಿ ಫುಲ್ ವೀಡಿಯೋ ಎಲ್ಲ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಈಗ ಅವ್ರು ಕೇಳಿದರು ನ್ಯೂಡ್ ಕಲರಲ್ಲಿ, ಅಂದರೆ ಎಲ್ಲ ಡ್ರೆಸ್ಗೂ ಸೂಟ್ ಆಗೋ ಥರ ಮಾಡಿಕೊಡಿ ಅಂತ, ಅದೇ ಥರ ಮಾಡಿಕೊಟ್ಟಿದ್ದೆ. ಈ ಥರ ಬಂದಿತ್ತು. ಅವ್ರನ್ನ ಕಳಿಸ್ಕೊಟ್ಮೇಲೆ ಇದು ಮತ್ತೆ ನೆಕ್ಸ್ಟ್ ಡೇ ಮನೆಗೆ ಹೋಗಿ ಮತ್ತೆ ವೀಡಿಯೋ ಮಾಡೋ ಅಷ್ಟು ನಂಗೆ ಪೇಷನ್ಸ್ ಇರಲಿಲ್ಲ. ಡೆಕೋರೇಷನ್ ಎಲ್ಲ ಮಾಡಿದ್ರಲ್ಲ, ಫ್ಲವರ್ಸು ಕೂಡ ಎಲ್ಲ ಇನ್ನೂ ಚೆನ್ನಾಗೇ ಇತ್ತು. ಅದು ಚೆನ್ನಾಗಿರೋವರೆಗೂ ಹಾಗೇ ಇರಲಿ ಅಂತ ನಾನು ಕೂಡ ಹಾಗೆ ಬಿಟ್ಟಿದ್ದೆ. ಮತ್ತು ನಮ್ಮ ಸ್ಟೂಡೆಂಟ್ಸ್ ಕೊಟ್ಟಿರೋ ಅಂಥ ಗಿಫ್ಟ್ಗಳೆಲ್ಲ ಯಾವ್ಯಾವ ಜಾಗದಲ್ಲಿ ಅರೇಂಜ್ ಮಾಡೋದು ಅಂತನೆಲ್ಲ ಅದನ್ನು ಇಟ್ಟು ನೋಡಿ, ಅದು ಕೂಡ ಒಂದಷ್ಟು ಫೋಟೋ ವೀಡಿಯೋಸ್ ಎಲ್ಲ ತಗೊಳ್ಳೋದು ಒಂಥರ ಖುಷಿ ಅಲ್ವಾ. ಈಗ ಹೊಸ ಮನೆ ಕಟ್ಟಿದಾಗ ಹೊಸ ಮನೆಯಲ್ಲಿ ಯಾವ ರೀತಿ ಖುಷಿ ಆಗುತ್ತೆ, ಹೊಸ ವೈಬ್ಸ್ ಯಾವ ಥರ ಇರುತ್ತೋ ನಮಗೂ ಅದೇ ಥರ ಫೀಲ್ ಆಗ್ತಿತ್ತು ಹೊಸ್ದಾಗಿ ಶಾಪ್ ಮಾಡಿದ ಮೇಲೆ. ಪ್ರತಿಯೊಂದು ದಿನಾನೂ ಹೊಸ ಥರ ಸ್ಟಾರ್ಟ್ ಆಗುತ್ತೆ ನಮಗೆ ಅಂತಲೇ ಹೇಳ್ಬೋದು. ಹಾಗೆ ಇವತ್ತು ಇನ್ನೊಬ್ಬರು ಕಸ್ಟಮರು ಫೋನ್ ಮಾಡಿ ಕೇಳಿದ್ರು, ಫೋಟೋಸ್ ಕಳಿಸಿ ಜ್ಯುವೆಲ್ಸ್ ಅಂತ. ಅವರಿಗೆ ಫೋಟೋ ಮತ್ತು ವೀಡಿಯೋ ಶೇರ್ ಮಾಡೋಕ್ಕೆ ಅಂತ ಹೇಗೂ ಅರೇಂಜ್ ಮಾಡಿದ್ವಲ್ಲ ಅಂತ ಹಾಗೆ ಒಂದು ಕ್ಲಿಪ್ಪಿಂಗ್ನ ಕೂಡ ಆ್ಯಡ್ ಮಾಡಿದೆ. ಮತ್ತು ಇವತ್ತು ಕೂಡ ಒಬ್ಬರು ಕ್ಲೈಂಟ್ ಬಂದಿದ್ದರು. ಇವರು ಫೇಶಿಯಲು ಮತ್ತು ಹೇರ್ ಕಟ್ ಎಲ್ಲ ಮಾಡಿಸ್ಕೊಂಡ್ರು. ಅವರು ಅಷ್ಟೇ ಚೆನ್ನಾಗಿ ಹೇಳಿ ಹೋದರು, ಖುಷಿ ಆಯಿತು, ಚೆನ್ನಾಗಿ ಬಂದಿದೆ, ಚೆನ್ನಾಗಿದೆ ಸರ್ವಿಸ್ ಕೂಡ ಅಂತ. ನಮಗೂ ಕೂಡ ಖುಷಿ ಆಯಿತು. ಹಾಗೆ ಮತ್ತು ಅದೇ ಥರ ಇರುತ್ತೆ, ಬಟ್ ಎಲ್ಲದು ವೀಡಿಯೋ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಏನು ತೆಗ್ದಿರ್ತೀನಿ ಅದನ್ನೆಲ್ಲ ಸೇರಿಸಿ ಒಂದು ಲಾಂಗ್ ವೀಡಿಯೋ ಅಪ್ಲೋಡ್ ಮಾಡ್ತೀನಿ ಯೂಟ್ಯೂಬಲ್ಲಿ ನಾನು. ಮತ್ತು ನೆಕ್ಸ್ಟ್ ಡೇ ಹೊಸ ಸ್ಟಾಕ್ನ ಆ್ಯಡ್ ಮಾಡ್ತಾಯಿದ್ದೀವಿ. ಶಾಪ್ ಸ್ವಲ್ಪ ದೊಡ್ಡದಾಯ್ತಲ್ಲ, ಅದಕ್ಕೆ ತಕ್ಕಾಗೆ ಇವಾಗ ನಾವು ಐಟಮ್ಸ್ದು ಜೋಡಿಸ್ಬೇಕಾಗುತ್ತೆ, ಇಲ್ಲಾಂದರೆ ಖಾಲಿ ಖಾಲಿ ಅನಿಸ್ತಾ ಇರುತ್ತೆ. ಮತ್ತು ಸ್ಯಾರೀಸ್ ಕೂಡ ಆಫ್ಲೈನಲ್ಲಿ ಚೆನ್ನಾಗಿ ಹೋಗ್ತಾ ಇರೋದ್ರಿಂದ ಹೊಸ ಹೊಸ ಕಲೆಕ್ಷನ್ಸ್ನ ನಾವು ಕೂಡ ತಂದು ಕಸ್ಟಮರ್ಗೆ ಕೊಡಬೇಕಾಗುತ್ತೆ. ಮತ್ತು ಬ್ಲೌಸ್ ಪೀಸಸ್ಗಳು ಅಷ್ಟೇ ತುಂಬ ಚೆನ್ನಾಗಿ ಹೋಗ್ತಿದೆ. ಇವಾಗಂತೂ ತುಂಬಾ ಟ್ರೆಂಡಾಗಿ ಹೋಗಿದೆ ಈ ಥರ ಕಲಂಕಾರಿ ಬ್ಲೌಸ್ ಪೀಸಸ್ಸು. ಬ್ಲ್ಯಾಕ್ ಮತ್ತು ವೈಟ್ ಎರಡು ಕಲರ್ ನಮ್ಮ ಹತ್ರ ಇತ್ತಂದರೆ ಇದಕ್ಕೆ ಒಂದು 20 ಟು 30 ಸ್ಯಾರೀಸ್ನ ನಾವು ಮ್ಯಾಚ್ ಮಾಡ್ಕೋಬೋದು.
ಹಾಗಾಗಿ ಆ ಬ್ಲೌಸ್ ಪೀಸಸ್ಗಳೆಲ್ಲ ಆಲ್ರೆಡಿ ಒಂದು 3-4 ಟೈಮ್ಸ್ ನಾನು ತರಿಸ್ತಾ ಇದ್ದೀನಿ, ರೀಸ್ಟಾಕ್ ಮಾಡಿಸ್ತಿರೋದು. ಎಲ್ಲದೂ ಕೂಡ ಸೋಲ್ಡ್ ಔಟ್ ಆಗ್ತಿದೆ. ಮತ್ತು ರೆಡಿ ಬ್ಲೌಸಸ್ ಕೂಡ ಅಷ್ಟೇ ತುಂಬಾ ಕಂಫರ್ಟಬಲ್ ಆಗಿರುತ್ತೆ. ಆಲ್ಮೋಸ್ಟು ಇವಾಗ ನಾನು ಏನು ವೀಡಿಯೋದಲ್ಲಿ ತೋರಿಸ್ತಿದ್ದೀನಿ, ಆಲ್ರೆಡಿ ತಂದಿರೋದೆಲ್ಲ ಖಾಲಿ ಆಗಿದೆ, ಮತ್ತು ಅದು ರೀಸ್ಟಾಕ್ ಮಾಡಿಸಿದ್ದೀನಿ. ಮತ್ತು ಶಾಪ್ಗೆ ಎಲ್ಲ ಜೋಡಿಸ್ಕೋಬೇಕಿತ್ತಲ್ಲ ಅಂದ್ಬಿಟ್ಟು ವೀಡಿಯೋ ಮಾಡಿಕೊಂಡು ಎಲ್ಲ ಅಂದರೆ ಒಂದೊಂದು ಪ್ರೈಸ್ದು ಒಂದೊಂದು ಕಡೆ ಸಪ್ರೇಟ್ ಮಾಡಬೇಕಲ್ಲ ಅಂತ ಎಲ್ಲ ಜೋಡಿಸ್ಕೊತಿದ್ವಿ. ಬ್ಯಾಕ್ ಸೈಡಲ್ಲಿ ಬೋರ್ಡ್ ನೋಡ್ಬೋದು, ಅದಿನ್ನೂ ಫಿಕ್ಸ್ ಮಾಡೋಕ್ಕೆ ಬಂದೇ ಇರಲಿಲ್ಲ ಅವರು, ಹಂಗಾಗಿ ಅದನ್ನು ಹಾಗೆ ಪೆಂಡಿಂಗ್ ಇತ್ತು ಅದೊಂದು ಕೆಲಸ. ಮತ್ತು ಕ್ಲಾಸಸ್ಸು ಸ್ವಲ್ಪ ಬ್ರೇಕ್ ತಗೊಂಡಿದ್ದೆ, ಯಾಕಂದರೆ ಇನ್ನೂ ದೇವ್ರ ಪೂಜೆದೆಲ್ಲ 5 ಡೇಸ್ವರೆಗೂ ಅಲ್ಲೇ ಇರುತ್ತಲ್ಲ, ಕ್ಲಾಸ್ ಮಾಡಬೇಕಂದ್ರೆ ಆ ಕಡೆ ನಮಗೆ ಸ್ಪೇಸ್ ಬೇಕು. ಹಂಗಾಗಿ ಅಷ್ಟರಲ್ಲಿ ಈ ಒಂದು ಅರೇಂಜ್ ಮಾಡೋ ಕೆಲಸ ಎಲ್ಲ ಮುಗಿಸ್ಕೊಂಬಿಡೋಣ ಅಂದ್ಬಿಟ್ಟು ಅದಕ್ಕೆ ಏನು ಬೇಕೋ ಎಲ್ಲ ಮಾಡ್ಕೊತಿದ್ವಿ. ಹೊಸ ಹೊಸ ಕಲೆಕ್ಷನ್ಸ್ ಏನು ಬಂದಿದೆ ಅದೆಲ್ಲ ನಾವೀಗ ಇನ್ಸ್ಟಾಗ್ರಾಮಲ್ಲಿ ಅಪ್ಡೇಟ್ ಮಾಡ್ತಾ ಇರಬೇಕು. ಹಾಗಾಗಿ ಅದಕ್ಕೆಲ್ಲ ಒಂದು ವಾರಕ್ಕಾಗೋಷ್ಟು ವೀಡಿಯೋಸ್ ಎಲ್ಲ ಶೂಟ್ ಮಾಡಿ ಇಟ್ಕೊಂಡೆ. ಅಂದರೆ ರೆಡಿ ಇತ್ತಂದರೆ ನಾವು ಯಾವಾಗ ಬೇಕೋ ಅವಾಗ ಅದನ್ನು ಎಡಿಟ್ ಮಾಡಿ ಪೋಸ್ಟ್ ಮಾಡ್ಕೊಬೋದು ಅಂತ ಎಲ್ಲ ಫಸ್ಟ್ ವೀಡಿಯೋ ಮಾಡಿಕೊಂಡು ಆಮೇಲೆ ಸ್ಯಾರಿಗಳನ್ನೆಲ್ಲ ಜೋಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡು ಎಲ್ಲ ಮಾಡ್ತಾಯಿದ್ದೆ. ಇದರಲ್ಲಿ ಯಾವುದಾದ್ರೂ ಸ್ಯಾರೀಸ್ ಎಲ್ಲ ನಿಮಗೆ ಇಷ್ಟ ಆಯ್ತಂದರೆ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಸ್ಕ್ರೀನ್ ಮೇಲೆ ಬರ್ತಿರೋ ಅಂಥ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ಅದ್ರ ಬಗ್ಗೆ ಡೀಟೇಲ್ಸು ನಿಮಗೆ ಅಲ್ಲಿ ಸಿಗುತ್ತೆ. ಇಂಟ್ರೆಸ್ಟ್ ಇತ್ತಂದರೆ ತೊಗೋಬೋದು, ಇಲ್ಲ ಶಾಪ್ಗೆ ಬಂದು ವಿಸಿಟ್ ಮಾಡ್ತೀವಿ ಅಂದರೆ ಕೂಡ ಬರ್ಬೋದು. ಕುಣಿಗಲಲ್ಲಿ ಪದ್ಮ ಥಿಯೇಟರ್ ಅಂತ ಗೊತ್ತಿರುತ್ತೆ ಆಲ್ಮೋಸ್ಟ್ ಎಲ್ಲರಿಗೂ. ಅದ್ರ ಪಕ್ಕದಲ್ಲಿ RN public school ಅಂತ ಇದೆ. ಆ ರೋಡಲ್ಲಿ ನಮ್ಮ ಶಾಪ್ ಇವಾಗ ಇರೋದು. ಓಲ್ಡ್ ಶಾಪ್ ಏನಿತ್ತು ಅದ್ರ ಪಕ್ಕದ ರೋಡಲ್ಲೇ, ತುಂಬ ದೂರ ಏನು ನಾವು ಹೋಗಿಲ್ಲ, ಪಕ್ಕದಲ್ಲೇ ಇದೆ, ತುಂಬ ಹತ್ರದಲ್ಲೇ ಬೋರ್ಡ್ ಹಾಕಿದ್ದೀವಿ ಎಂಟ್ರೆನ್ಸಲ್ಲೇ, ಗೊತ್ತಾಗುತ್ತೆ, ಆರಾಮಾಗಿ ಬರ್ಬೋದು. ಇದೆಲ್ಲ ಕೂಡ ಇವಾಗ ಟ್ರೆಂಡಿಂಗಲ್ಲಿ ಇರೋವಂಥ ಸ್ಯಾರೀಸು. ಆಲ್ಮೋಸ್ಟ್ ಏನು ಹೋಗ್ತಿದೆ ಟ್ರೆಂಡಲ್ಲಿ ಅದನ್ನೇ ಎಲ್ಲರೂ ಕೇಳ್ತಾರೆ. ಹಾಗೆ ಈ ಸ್ಯಾರಿ ಬಂದು ಮಧುಗೌಡ ಅವರು ಅವ್ರ ಅಣ್ಣನ ಮನೆ ಗೃಹ ಪ್ರವೇಶದಲ್ಲಿ ಉಟ್ಟಿದ್ರು. ಆ ಸ್ಯಾರಿ ಕೂಡ ಇವಾಗ ಮಾರ್ಕೆಟಲ್ಲಿ ಸಿಗ್ತಾ ಇದೆ. ಮತ್ತು ಒಂದು ರೀಸನಬಲ್ ಪ್ರೈಸಲ್ಲಿ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ನಾನು ಯಾರಿಗೂ ಕೂಡ ಸುಮ್ಮನೆ ಹೇಳಲ್ಲ, ಯಾಕಂದರೆ ಪ್ರತಿಯೊಂದು ಸೀರೆಗಳನ್ನು ನಾನು ಕೈಯಾರೆ ಮುಟ್ಟಿ ನೋಡಿ ತರೋದ್ರಿಂದ ಯಾವುದಾದ್ರೂ ನನಗಿಷ್ಟ ಆದರೆ ಮಾತ್ರನೇ ನಾನು ಅದನ್ನು ವೀಡಿಯೋದಲ್ಲಿ ತೋರಿಸೋದು. ಮತ್ತು ನಮ್ಮ ಕ್ಲೈಂಟ್ಸ್ಗೂ ಅಷ್ಟೇ, ನಾವೊಂದು ಸ್ಯಾರಿ ತೋರಿಸ್ತೀವಿ, ಇದು ಚೆನ್ನಾಗಿದೆ ಅಂತ ಬರೀ ಬಾಯಿ ಮಾತಲ್ಲಿ ಹೇಳೋದಲ್ಲ, ಫಸ್ಟ್ ಅದು ನಮಗೆ ಮನಸ್ಸಿಗೆ ಇಷ್ಟ ಆಗಬೇಕು. ಕ್ವಾಲಿಟಿ ಆಗಿರ್ಬೋದು, ಕಲರ್ ಆಗಿರ್ಬೋದು, ಪ್ರೈಸ್ ಆಗಿರ್ಬೋದು, ಎಲ್ಲ ನನಗೆ ಫಸ್ಟು ಓಕೆ ಅನಿಸಿದ ಮೇಲೇ ನಾನು ಅದನ್ನು ಅಪ್ಡೇಟ್ ಮಾಡೋದು. ಈ ಸ್ಯಾರಿಗಂತೂ ಸಿಕ್ಕಾಪಟ್ಟೆ ಸಾಫ್ಟಾಗಿ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಡಿಫ್ರೆಂಟಾಗಿದೆ, ತುಂಬ ಚೆನ್ನಾಗಿದೆ. ನನಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ನಾನು ಕೂಡ ಒಂದು ಸ್ಯಾರಿ ಎತ್ತಿಟ್ಕೊಂಡಿದ್ದೀನಿ, ಆದಷ್ಟು ಬೇಗ ವೇರ್ ಮಾಡಿ ಒಂದು ವೀಡಿಯೋ ಹಾಕ್ತೀನಿ. ಹಾಗೆ ಇದು ಕೂಡ ಅಷ್ಟೇ, ಇದು ಆಲ್ಮೋಸ್ಟು ಥರ್ಡ್ ಟೈಮ್ ತರಿಸಿರೋದು ನಾನು. ಇದರಲ್ಲಿ ಕಲರ್ಸ್ಗಳು ಬಂದಿತ್ತು, ಎಲ್ಲದೂ ಕೂಡ ಸೋಲ್ಡ್ ಔಟ್ ಆಗಿತ್ತು. ಒಂದು black, maroon, blue, purple, green ಎಲ್ಲ ಕಲರಲ್ಲೂ ಸಿಗ್ತಾಯಿತ್ತು. ಇವಾಗ ಬ್ರೌನಲ್ಲಿ ಬಂದಿತ್ತು, ಹಂಗಾಗಿ ಹೊಸ ಕಲರ್ ಇರಲಿ ಅಂದ್ಬಿಟ್ಟು ತೊಗೊಂಬಂದಿದ್ದೆ. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಮತ್ತು ಈ ಒಂದು ಪೀಚ್ ಕಲರ್ಗೆ ಒಂದು ಮರೂನ್ ಕಾಂಬಿನೇಷನ್, ಇದು ಇವಾಗ ಟ್ರೆಂಡಿಂಗ್ ಆಗಿದೆ ಸ್ಯಾರಿ. ಇನ್ಸ್ಟಾಗ್ರಾಮಲ್ಲಿ ನೋಡೋರಿಗೆ ಡೈಲಿ ಗೊತ್ತಿರುತ್ತೆ, ಹೆಣ್ಮಕ್ಳು ಆಲ್ಮೋಸ್ಟ್ ಫಾಲೋ ಮಾಡ್ತಿರ್ತಾರೆ. ಹಂಗಾಗಿ ಈಗ ಏನಿದೆ ಟ್ರೆಂಡಿಂಗಲ್ಲಿ ಆ ಥರದ ಎಲ್ಲ ಸ್ಯಾರಿಗಳೀಗ ನಮ್ಮ ಶಾಪಲ್ಲೂ ಕೂಡ ಅವೈಲಬಲ್ ಇದೆ. ಹಾಗೆ ನಮ್ಮ ಪೇಜಲ್ಲೂ ಕೂಡ ಪರ್ಚೇಸ್ ಮಾಡ್ಕೋಬೋದು, ಅಲ್ಲೂ ಕೂಡ ಸಿಗುತ್ತೆ. ದೂರದಲ್ಲಿದ್ದೀರಾ ಅಂದರೆ ನೀವು ಎಲ್ಲಿದ್ದೀರೋ ಅಲ್ಲಿಂದನೇ ಸ್ಯಾರಿ ಬುಕ್ ಮಾಡಿಕೊಂಡು ಕೊರಿಯರ್ ಕೂಡ ಮಾಡಿಸ್ಕೋಬೋದು. ನೋಡಿ ಎಷ್ಟು ಸಖತ್ತಾಗಿದೆ ಅಲ್ಲ ಸ್ಯಾರಿ, ಫುಲ್ ಬುಟ್ಟ ಬರುತ್ತೆ. ಯಾವುದೇ ರೀತಿ ವರ್ಕ್ ಮಾಡಿಸ್ಬೇಕು ಅನ್ನೋ ಅವಶ್ಯಕತೆಯೇ ಇಲ್ಲ. ಸಿಂಪಲ್ಲಾಗಿ ಬಾರ್ಡರ್ನ ಕೊಟ್ಟು ಸ್ಟಿಚ್ ಮಾಡಿಸಿದ್ರೆ ತುಂಬಾ ಚೆನ್ನಾಗಿ ಬ್ಲೌಸ್ ರೆಡಿ ಆಗುತ್ತೆ. ಮತ್ತು ಸ್ಯಾರಿ ಕಾಂಬಿನೇಷನ್ ಸಖತ್ತಾಗಿದೆ, ನನಗೂ ಕೂಡ ತುಂಬಾ ಇಷ್ಟ ಆಯಿತು ಈ ಒಂದು ಸ್ಯಾರಿ. ಸೊ ಹಾಗೆ ಬಟ್ಟೆನೂ ಕೂಡ ಅಷ್ಟೇ ಸೆಮಿ ಕ್ರೇಪ್ ಸಿಲ್ಕಲ್ಲಿ ಬರುತ್ತೆ, full soft material, 100 GSM ಥಿಕ್ನೆಸ್ಸಲ್ಲಿ ಬರುತ್ತೆ. ಒರಿಜಿನಲ್ ಮೈಸೂರು ಸಿಲ್ಕ್ ಏನು ಬರುತ್ತೆ ಅದೇ ಥರ ವೆಯ್ಟ್ ಇರುತ್ತೆ ಇದು ಕೂಡ. ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ಲ ಕ್ವಾಲಿಟಿಯಲ್ಲಿ ಮಾತ್ರ. ನಾನಂತೂ ಕಡಿಮೆ ಜನ ತಗೊಂಡ್ರೂ ಪರವಾಗಿಲ್ಲ, ಒಳ್ಳೆ ಕ್ವಾಲಿಟಿ ಬಟ್ಟೆಗಳನ್ನ ಕೊಡಬೇಕಂತ ಡಿಸೈಡ್ ಮಾಡೇ ನಮ್ಮ ಒಂದು ಪೇಜ್ನ ಸ್ಟಾರ್ಟ್ ಮಾಡಿರೋದು. ಹಾಗೆ ಇದು ಅಷ್ಟೇ ಇವಾಗ ಟ್ರೆಂಡಿಂಗಲ್ಲಿರುವಂಥ ಗಂಡು ಬೇರುಂಡ ಸ್ಯಾರಿ ಡಬಲ್ ಬಾರ್ಡರಲ್ಲಿ ಬಂದಿದೆ. ಫಸ್ಟೆಲ್ಲ ಸಿಂಗಲ್ ಲೇಯರ್ ಬಾರ್ಡರ್ ಬರ್ತಿತ್ತು, ಈಗ ಈ ಥರ ದೊಡ್ಡ ಬಾರ್ಡರಲ್ಲಿ ಎರಡು ಸೈಡು ಗಂಡು ಬೇರುಂಡ ಬರ್ತಿದೆ. ಕಾಂಬಿನೇಷನ್ ನೋಡಿ ಹೇಗಿದೆ, ಮರೂನ್ಗೆ ಡಾರ್ಕ್ ಗ್ರೀನ್ ಕಾಂಬಿನೇಷನ್. ವಿಡಿಯೋದಲ್ಲಿ ಸ್ವಲ್ಪ ಲೈಟಾಗಿ ಕಾಣಿಸ್ತಿದೆ, ಬಟ್ ಡೈರೆಕ್ಟಾಗಿ ನೋಡೋಕೆ ಸೀರೆ ಮಾತ್ರ ತುಂಬಾ ಚೆನ್ನಾಗಿದೆ. ಇದರಲ್ಲಿ ಇನ್ನೂ ಒಂದು ಪ್ಯಾಟ್ರನ್ ಬಂದಿತ್ತು, ಅದು ನಾನು ವೀಡಿಯೋ ಮಾಡೋಕ್ಕೆ ಮುಂಚೆನೇ ಸೋಲ್ಡ್ ಔಟ್ ಆಯಿತು. ಹಾಗಾಗಿ ನಾನು ಅದನ್ನು ತೋರ್ಸೋಕ್ಕಾಗ್ತಿಲ್ಲ ಇವಾಗ. ಯಾಕೆಂದರೆ ನಾನು ತರೋವಂಥ ಸ್ಯಾರಿಗಳೆಲ್ಲ ಸಿಂಗಲ್ ಪೀಸಸ್ ಆಗಿರುತ್ತೆ, ಕೆಲವೊಂದು ಸ್ಯಾರಿಗಳು ಅಷ್ಟೇ ನನಗೆ ಬಲ್ಕಲ್ಲಿ ಸಿಗೋದು.
ಯಾರು ಫಸ್ಟು ನೋಡಿ ಬುಕ್ ಮಾಡ್ಕೊತಾರೋ ಅವರಿಗೆ ಸ್ಯಾರಿಗಳು ಬೇಗನೆ ಸಿಗುತ್ತೆ. ನನಗಂತೂ ಈ ಸ್ಯಾರಿ ಕೂಡ ತುಂಬಾ ಇಷ್ಟ ಆಯಿತು. ನಿಮಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸ್ಬೋದು. ಹಾಗೆ ಫುಲ್ ಎಲ್ಲ ಜಾಸ್ತಿ ಕಾಸ್ಟ್ಲಿ ಸ್ಯಾರೀಸನ್ನು ಅಂತ ಕೆಲವರು ಕೇಳ್ತಾರೆ, ಸಿಂಪಲ್ ಸ್ಯಾರಿಗಳನ್ನು ಕೂಡ ತರಿಸಿ ಅಂತ. ನೋಡಿ, ಆ ಥರದ್ದು ಕೂಡ ಸಿಗುತ್ತೆ. ಇದೆಲ್ಲ ಬಂದು ಕಲಂಕಾರಿ ಸ್ಯಾರೀಸ್, ಇವಾಗೆಲ್ಲ ತುಂಬ ಟ್ರೆಂಡಿಂಗಲ್ಲಿರೋವಂಥದ್ದು. ಒಂದು 800, 850, 650 ರೇಂಜಲ್ಲಿ ಕೂಡ ಇದೆ. ವಿಡಿಯೋ ಎಲ್ಲ ಮಾಡಿದ್ದಾದಮೇಲೆ ಈಗ ನಾನು ಮತ್ತು ನನ್ನ ಸ್ಟೂಡೆಂಟ್ಸ್ ಸೇರಿ ಎಲ್ಲ ಆರ್ಗನೈಸ್ ಮಾಡ್ಕೊತಾ ಇದ್ದೀವಿ. ಈಗ ಸ್ವಲ್ಪ ಶಾಪ್ ದೊಡ್ಡದಾಗಿರೋದ್ರಿಂದ ಐಟಮ್ ಎಷ್ಟೇ ಇಟ್ಟರೂ ಸಾಕಾಗ್ತಿಲ್ಲ, ಕಮ್ಮಿ ಕಮ್ಮಿ ಇದೆ ಅಂತ ಅನ್ನಿಸ್ತಿದೆ. ಬಟ್ ನಮಗೂ ಕೂಡ ಒಂದೇ ಸಲ ಇನ್ವೆಸ್ಟ್ ಮಾಡಬೇಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ ಈಗ ತಾನೇ ಶಾಪ್ ಓಪನ್ ಮಾಡೋಕ್ಕೆಲ್ಲ ಅಮೌಂಟೆಲ್ಲ ಇನ್ವೆಸ್ಟ್ ಮಾಡಿದ್ದೀವಿ. ಹಾಗಾಗಿ ಸ್ವಲ್ಪ ಸ್ವಲ್ಪ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪ ಐಟಮ್ಸ್ನ ತಂದು ಅರೇಂಜ್ ಮಾಡ್ತಾ ಇರ್ತೀವಿ. ಹಾಗೆ ಅವತ್ತು ಒಂದು ಬ್ಲೌಸ್ ಕೂಡ ರೆಡಿಯಾಗಿತ್ತು. ನನ್ನ ಫ್ರೆಂಡು ಇದು ಒಂದು ಬ್ಲೌಸ್ನ ಈ ಥರ ಬೇಕಂತ ಕೇಳಿದರು. ನಾನು ಕೇರಳಗೆ ಹೋದಾಗ ಒಂದು ಪರ್ಪಲ್ ಕಲರ್ ಸ್ಯಾರಿನ ವೇರ್ ಮಾಡಿದ್ದೆ, ಅದಕ್ಕೆ ನಾನು ಈ ಥರ ಬ್ಲೌಸ್ನ ಡಿಸೈನ್ ಮಾಡಿಸ್ಕೊಂಡಿದ್ದೆ. ಅದನ್ನು ಕೇಳಿ ಇದೇ ಥರ ಬೇಕಂತ ಕೇಳಿದರು, ಅದು ರೆಡಿಯಾಗಿ ಬಂದಿತ್ತು. ಹಾಗೆ ನಾನು ಅವರು ಕಲೆಕ್ಟ್ ಮಾಡ್ಕೊಳ್ಳೋಕೆ ಕೂಡ ಬಂದಿದ್ದರು, ಹಾಗಾಗಿ ಅದನ್ನೊಂದು ವೀಡಿಯೋ ಮಾಡಿಕೊಂಡು ಕಳಿಸ್ಕೊಟ್ಟೆ. ಚೆನ್ನಾಗಿ ಬಂದಿದೆ ಅಂತ ಹಾಕ್ಕೊಂಡು ನೋಡಿ ಫಿಟ್ಟಿಂಗ್ ಕೂಡ ಎಲ್ಲ ಇಷ್ಟಪಟ್ಟರು. ಹಾಗೆ ಇವತ್ತು ಒಂದು ಕೊರಿಯರ್ ಕೂಡ ಪ್ಯಾಕ್ ಮಾಡ್ತಾಯಿದ್ದೀನಿ. ನಾವು ಮಂತ್ರಾಲಯ ಕೊಟ್ಟಿದ್ವಿ.
ಅದಕ್ಕೆ ಅಂದ್ಬಿಟ್ಟು ನಮ್ಮ ಸ್ಟೂಡೆಂಟು ಒಂದು ಸ್ಯಾರಿ ಮತ್ತು ಬ್ಲೌಸ್ ಪೀಸ್ನ ತರಿಸ್ಕೊತಿದ್ದಾರೆ. ಅವ್ರು ಬೆಂಗಳೂರಿಂದ ಬರ್ತಾರೆ, ಹಂಗಾಗಿ ನಾನು ಇಲ್ಲೇ ಬ್ಲೌಸು ಮತ್ತು ಸ್ಯಾರಿನ ರೆಡಿ ಮಾಡಿಸ್ಕೊತೀನಿ ಅಂತ ಅಂದರು. ಯಾಕಂದರೆ ಅವ್ರದ್ದು ಮೆಷರ್ಮೆಂಟ್ ಇರಲಿಲ್ಲ ನಮ್ಮ ಹತ್ರ. ಸರಿ ಅಂದ್ಬಿಟ್ಟು ಕೊರಿಯರ್ ಮಾಡಿ ಕಳಿಸ್ತಾ ಇದ್ದೀನಿ. ಹಾಗೆ ಒಂದು ಇಯರಿಂಗ್ಸ್ ಕೂಡ ನಮ್ಮ ಹತ್ರನೇ ಮ್ಯಾಚ್ ಮಾಡ್ಕೊಂಡಿದ್ರು, ಅದನ್ನೆಲ್ಲ ಪ್ಯಾಕ್ ಮಾಡಿ ಕಳಿಸ್ತಾ ಇದ್ದೀನಿ. ಒಂದು 2 ಡೇಸಲ್ಲೆಲ್ಲ ಅವರಿಗೆ ಸಿಕ್ಬಿಡುತ್ತೆ ಇದು. ಆಲ್ಮೋಸ್ಟ್ ಬೆಂಗಳೂರು, ತುಮಕೂರು, ಮೈಸೂರು ಈ ಕಡೆ ನಿಯರ್ ಇದ್ದರೆ ಒಂದು 2 to 3 ಡೇಸಲ್ಲಿ ಸಿಗುತ್ತೆ. ಸ್ವಲ್ಪ ದೂರ ಅಂದರೆ ಒಂದು 3-4 ಡೇಸ್ ಆಗುತ್ತೆ ಅಷ್ಟೇ. ಆದಷ್ಟು ಬೇಗ ಬೇಗನೆ ಕೊರಿಯರು ರಿಸೀವ್ ಮಾಡ್ಕೊಬೋದು. ಅದಾದಮೇಲೆ ಸಂಜೆ ನಮ್ಮ ಕ್ಲೈಂಟ್ ಬಂದಿದ್ದರು. ಇವ್ರನ್ನ ನಾನು ಪೂಜೆ ಕರೆಯೋದು ಮಿಸ್ ಮಾಡಿಬಿಟ್ಟಿದ್ದೆ. ನನಗೆ ತುಂಬ ಬೇಜಾರಾಯಿತು. ಲಾಸ್ಟ್ ವೀಡಿಯೋದಲ್ಲೇ ಹೇಳಿದ್ದೆ ಅನಿಸುತ್ತೆ, ಕಂಟಿನ್ಯೂಷನ್ ಇತ್ತಲ್ಲ ಅಂದ್ಬಿಟ್ಟು ಆ್ಯಡ್ ಮಾಡ್ತಾಯಿದ್ದೀನಿ. ಬಟ್ ಆದರೂ ಕೂಡ ಬೇಜಾರು ಮಾಡ್ಕೊಳ್ದಲ್ಲೇ ಬಂದು ವಿಶ್ ಮಾಡಿ ಗಿಫ್ಟ್ ಕೂಡ ಕೊಟ್ಟು ಹೋದರು. ಖುಷಿ ಆಯಿತು. ಮತ್ತೊಂದು ಸಲ ಸಾರಿ ಕೇಳೋಕ್ಕೆ ಇಷ್ಟಪಡ್ತೀನಿ ಯಾರನ್ನೆಲ್ಲ ನಾನು ಕರೆಯೋದು ಮಿಸ್ ಮಾಡ್ಕೊಂಡಿದ್ದೀನೋ ಅವ್ರಿಗೆಲ್ಲ. ನನಗೆ ಸ್ವಲ್ಪ ಬೇಜಾರಾಗೋಯ್ತು, ಯಾಕಂದರೆ ಫುಲ್ಲು ನಾನು ಟೆನ್ಷನಲ್ಲಿದ್ದೆ. ಶಾಪ್ ಓಪನಿಂಗ್ ಹಿಂದಿನ ದಿನ ಎಲ್ಲ ಫುಲ್ ಕೆಲಸ, ಅದರಲ್ಲಿ ಎಷ್ಟೊಂದು ಜನನ ಕರೆಯೋಕ್ಕಾಗಿರಲಿಲ್ಲ ಸರಿಯಾಗಿ. ಹಾಗಾಗಿ ನನಗೇನೆ ಅದು ಬೇಜಾರಿದೆ. ಬಟ್ ಏನು ಮಾಡೋ ಅಂತ ಇದರಲ್ಲಿ ಇರಲಿಲ್ಲ ನಾನು. ಮತ್ತು ಇದು ನೆಕ್ಸ್ಟ್ ಡೇ 5 ಡೇಸ್ ಆದಮೇಲೆ ಬಂದು ದೇವ್ರನ್ನೆಲ್ಲ ತೆಗೆದ್ರು. ತೆಗಿಬೇಕಾದ್ರೆ ವೀಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಕಸ್ಟಮರ್ ಇದ್ದರು, ನಾನಲ್ಲಿ ಅಟೆಂಡ್ ಮಾಡ್ತಿದ್ದೆ. ಅವ್ರು ಹೋದ್ಮೇಲೆ ಇವಾಗೆಲ್ಲ ನಾನು ಕ್ಲೀನ್ ಮಾಡ್ಕೊತಿದ್ದೀನಿ. ನೆಕ್ಸ್ಟ್ ಡೇಯಿಂದ ಕ್ಲಾಸ್ ಸ್ಟಾರ್ಟ್ ಮಾಡಬೇಕು. ಇಲ್ಲಿ ಇದೇ ಜಾಗದಲ್ಲಿ ನಾನು ಕ್ಲಾಸ್ ಮಾಡೋದ್ರಿಂದ ದೇವರೆಲ್ಲ ಇದ್ದಿದ್ದರಿಂದ ಅಲ್ಲಿ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಇದೆಲ್ಲ ಕ್ಲೀನ್ ಮಾಡಿದ ಮೇಲೆ ಮಾಡೋಣ. ಅಷ್ಟರಲ್ಲಿ ಇನ್ನೂ ಪೆಂಡಿಂಗ್ ಇತ್ತು, ಗಿಫ್ಟ್ ಬಂದಿತ್ತಲ್ಲ, ವಾಲ್ ಕ್ಲಾಕು, ಫ್ರೇಮು, ಅದನ್ನೆಲ್ಲ ಕೂಡ ಫಿಟ್ ಮಾಡಿಸ್ಬಿಡೋಣ ಅಂತ ಕಾರ್ಪೆಂಟರ್ಗೆ ಬರೋಕ್ಕೆ ಹೇಳಿದ್ವಿ. ಬಂದು ಇವಾಗೆಲ್ಲ ಅವರೇ ಹಾಕಿ ಕೊಡ್ತಾಯಿದ್ದಾರೆ. ಯಾಕಂದರೆ ಗೋಡೆಗಳಿಗೆಲ್ಲ ಮಳೆ ಹೊಡೆಯೋದು ಸ್ವಲ್ಪ ಕಷ್ಟ ಇವಾಗ. ಹಂಗಾಗಿ ಅವ್ರ ಮಿಷಿನ್ ಇರುತ್ತೆ ಅವ್ರ ಹತ್ರ, ಅದರಲ್ಲಾದರೆ ಈಸಿಯಾಗಿ ಹಾಕ್ಕೊಡ್ತಾರೆ ಅಂದ್ಬಿಟ್ಟು ಅವ್ರ ಕೈಯಲ್ಲೇ ಹಾಕಿಸ್ತಾ ಇದ್ದೀವಿ. ಕೆಲಸ ಅಂತೂ ತುಂಬಾ ಚೆನ್ನಾಗಿ ಮಾಡಿಕೊಟ್ರು ನೋಡಿ. ಫೈನಲಾಗಿ ಅಪ್ಪು ಫೋಟೋ ಕೂಡ ಈ ಒಂದು ಜಾಗದಲ್ಲಿ ಫಿಕ್ಸ್ ಮಾಡಿಸ್ದೆ. ಅದಾದಮೇಲೆ ಇವತ್ತು ಒಂದು ಬ್ಲೌಸ್ ಪೀಸ್ ಆರ್ಡರ್ ಬಂದಿತ್ತು. ಕಡೂರಿಂದ ಒಬ್ಬರು ಕ್ಲೈಂಟ್ ಬ್ಲೌಸ್ ಪೀಸ್ನ ಬುಕ್ ಮಾಡಿದರು. ಈಗ ಅದನ್ನು ನಾನು ಪ್ಯಾಕ್ ಮಾಡ್ತಾಯಿದ್ದೀನಿ. ಎಷ್ಟೊತ್ತಾದರೂ ಪರವಾಗಿಲ್ಲ, ಅವರು ಯಾವತ್ತು ನಮ್ಗೆ ಆರ್ಡರ್ನ ಪ್ಲೇಸ್ ಮಾಡಿರ್ತಾರೋ ಅವತ್ತೇ ಕೊರಿಯರ್ ಮಾಡೋದಕ್ಕೆ ನಾನು ತುಂಬಾ ಟ್ರೈ ಮಾಡ್ತೀನಿ. ಯಾಕಂದರೆ ನಮ್ಗೆ ಅವರು ಅಮೌಂಟ್ ಪೇ ಮಾಡಿರ್ತಾರೆ, ಫುಲ್ ಟೆನ್ಷನಲ್ಲಿರ್ತಾರೆ, ಕಳಿಸ್ತಾರೋ ಇಲ್ವೋ, ಮತ್ತು ವೀಡಿಯೋದಲ್ಲಿ ತೋರಿಸೋದೇ ಒಂದು ಕಳಿಸೋದೇ ಒಂದು ಅನ್ನೋ ಟೆನ್ಷನಲ್ಲಿರ್ತಾರೆ. ಹಾಗಾಗಿ ಆ ಟೆನ್ಷನ್ನ ಆದಷ್ಟು ಬೇಗ ನಾವು ಕಡಿಮೆ ಮಾಡಬೇಕಂತ ಆದಷ್ಟು ಎಷ್ಟಾಗುತ್ತೋ ಅಷ್ಟು ಬೇಗ ಕೊರಿಯರ್ನ ಮಾಡಿ ಕಳಿಸ್ಕೊಡ್ತೀವಿ. ಯಾವುದೇ ರೀತಿ ಮೋಸ ಅಂತೂ ಮಾಡೋ ಅಂಥ ಉದ್ದೇಶ ನಮಗಿಲ್ಲ.
ನಮ್ಮನ್ನು ನಂಬಿ ವಿಡಿಯೋ ನೋಡಿ ನಂಬಿ ನೀವು ಆರ್ಡರ್ನ ಕೊಟ್ಟಿರ್ತೀರ, ಆ ನಂಬಿಕೆ ಉಳಿಸ್ಕೋಬೇಕಂತ ನಾವು ಕೂಡ ಕೆಲಸ ಮಾಡ್ತೀವಿ. ಹಾಗೆ ಮಂತ್ರಾಲಯಕ್ಕೆ ಹೋಗೋಕ್ಕೆ ಅಂದ್ಬಿಟ್ಟು ನಂದು ಕೂಡ ಬ್ಲೌಸ್ ರೆಡಿಯಾಗಿತ್ತು. ಕಲಂಕಾರಿ ಬ್ಲೌಸ್ನ ಸ್ಟಿಚ್ ಮಾಡಿಸಿದ್ದೆ. ಅದಕ್ಕೆ ನಾನು ಈ ಥರ ಮ್ಯಾಂಗೋ ಬಾರ್ಡರಲ್ಲಿ ಸ್ಮಾಲ್ ಬಾರ್ಡರ್ದು ಸ್ಯಾರಿ ಮ್ಯಾಚ್ ಮಾಡ್ಕೊಂಡಿದ್ದೆ. ಈ ಥರ ಕಲರ್ ಸ್ಯಾರಿ ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು. ನಾನು ಈ ಕಲರ್ ಸ್ಯಾರಿ ತುಂಬ ಕಡಿಮೆ ನನ್ನ ಹತ್ರ ಇರೋದು. ಹಾಗಾಗಿ ಈ ಒಂದು ಬ್ಲೌಸ್ಗೆ ಈ ಕಲರ್ ಸ್ಯಾರಿ ಮ್ಯಾಚ್ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ದೆ. ಹಾಗೆ ನಮ್ಮ ಸ್ಟೂಡೆಂಟು ಕೂಡ ಇನ್ನೊಂದು ನಮ್ಮ ಹತ್ರನೇ ಸ್ಯಾರಿ ಪರ್ಚೇಸ್ ಮಾಡಿದರು. ಅದಕ್ಕೂ ಕೂಡ ಬ್ಲೌಸ್ನ ರೆಡಿ ಮಾಡಿಸಿದ್ದೀವಿ. ನಮ್ಮ ಬೊಟಿಕಲ್ಲೇ ನೋಡ್ಬೋದು, ಈ ಥರ ಬಂದಿತ್ತು. ಕಲಂಕಾರಿ ಬ್ಲೌಸಸ್ ಅಂತೂ ಈಗ ತುಂಬಾ ಟ್ರೆಂಡಿಂಗ್ ಆಗಿಬಿಟ್ಟಿದೆ. ಹಾಗಾಗಿ ಎಲ್ಲ ಸ್ಯಾರಿಗೂ ಮ್ಯಾಚ್ ಆಗೋ ಥರ ಒಂದೆರಡು ಬ್ಲೌಸ್ಗಳನ್ನ ಇಟ್ಕೊಂಬಿಟ್ರೆ ಆರಾಮಾಗಿ ಬ್ಲೌಸ್ಗಳನ್ನ ಮೇಂಟೈನ್ ಮಾಡ್ಬೋದು. ಹಾಗೆ ಈ ಥರ ಸಿಂಪಲ್ ಸ್ಯಾರಿಗಳಿಗೆಲ್ಲ ಸಾಕಾಗುತ್ತೆ. ಹಾಗೆ ತುಂಬಾ ರಿಚಾಗಿ ಕೂಡ ಕಾಣಿಸುತ್ತೆ. ನೀವು ನೋಡಿರ್ಬೋದು, ನಾನು ಶಾರ್ಟ್ಸಲ್ಲಿ ಮತ್ತು Instagram ರೀಲ್ಸಲ್ಲೆಲ್ಲ ಆಲ್ರೆಡಿ ವೀಡಿಯೋ ಪೋಸ್ಟ್ ಮಾಡಿದ್ದೀನಿ ಹೇಗೆ ಕಾಣಿಸ್ತಿದೆ ಅಂತ. ಸ್ಯಾರಿ ಬ್ಲೌಸ್ ಪೀಸ್ ಮತ್ತು ಬ್ಲೌಸ್ ಸ್ಟಿಚಿಂಗ್ ಕೂಡ ಅವೈಲೇಬಲ್ ಇದೆ ನಮ್ಮ ಹತ್ರನೇ, ಬೇಕಂದರೆ ಮಾಡಿಸ್ಕೊಬೋದು. ಮತ್ತು ಇನ್ನೊಂದು ಸ್ಯಾರಿ ಕೂಡ ಅವ್ರದ್ದು ಬಂದಿತ್ತು, ರೆಡಿಯಾಗಿತ್ತು ಬ್ಲೌಸು. ಇದು ಕೂಡ ನಮ್ಮ ಹತ್ರನೇ ಪರ್ಚೇಸ್ ಮಾಡಿದರು. ಹಾಫ್ ಆ್ಯಂಡ್ ಹಾಫಲ್ಲಿ ಕಲಂಕಾರಿ ಸ್ಯಾರಿ. ಅದಕ್ಕೆ ಬ್ಲೌಸಲ್ಲಿ ಬುಟ್ಟ ಬಂದಿದ್ದರಿಂದ ವರ್ಕೆಲ್ಲ ಏನೂ ಬೇಡ ಅಂತ ಇರೋ ಅಂಥ ಬಾರ್ಡರ್ನ ಯೂಸ್ ಮಾಡಿಕೊಂಡು ಸಿಂಪಲಾಗಿ ಈ ಥರ ಡಿಸೈನ್ನ ಮಾಡಿಸಿದ್ವಿ. ಈ ಥರ ಬಂದಿದೆ ಫೈನಲ್ ಔಟ್ಪುಟ್ಟು. ಪ್ರಿನ್ಸ್ ಕಟ್ಟಲ್ಲಿ ಫ್ರಂಟ್ ಓಪನ್ನು ಹೇಗೆ ಕಾಣಿಸ್ತಿದೆ ಕಲರ್ ಕಾಂಬಿನೇಷನ್ನು ಮತ್ತು ಸ್ಯಾರಿ ಇದು ಸಾರಿ ಬ್ಲೌಸ್ದು ಫಿನಿಶಿಂಗ್ ಅಂತ ಕಮೆಂಟಲ್ಲಿ ತಿಳಿಸ್ಬೋದು. ಹಾಗೆ ನಿಮಗೆ ಯಾರಿಗಾದರೂ ಇದೇ ಥರ ಸ್ಯಾರೀಸು ಬ್ಲೌಸ್ ಪೀಸ್ ಬೇಕಂದರೆ ಸ್ಕ್ರೀನ್ ಮೇಲಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇದುವರೆಗೂ ಮೇಕಪ್ ಆರ್ಟಿಸ್ಟಾಗಿ ನನಗೆ ಎಲ್ಲರೂ ಕೂಡ ಸಪೋರ್ಟ್ ಮಾಡಿದ್ದೀರಾ. ಇನ್ನು ಮುಂದೆ ನಮ್ಮ RP ಫ್ಯಾಷನ್ಸನ್ನು ನಮ್ಮ ಹೊಸ ಒಂದು ಬಿಸ್ನೆಸ್ಗೂ ಕೂಡ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸದಾಗ್ಯಾರ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟಲ್ಲಿ ತಿಳಿಸಿ, ನಾನು ಕೂಡ ಕಾಯ್ತಾ ಇರ್ತೀನಿ. ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.